ನಮಸ್ಕಾರ, ನನ್ನ ಹೆಸರು ರಮೇಶ್ ಗುರಮ್ ಅಂತ. ಆರ್ಡರ್ ಸೀಡಲ್ಲಿ ಜೋನಲ್ ಮ್ಯಾನೇಜರಾಗಿ ವರ್ಕ್ ಮಾಡ್ತಾಯಿದ್ದೀನಿ ಕರ್ನಾಟಕ ಇದಕ್ಕೆ. ಇವತ್ತಿನ ದಿನ ನಾವು ಆರ್ಡರ್ ಸೀಡ್ ಅವರ ಅಮರ್ ಅಂತ ವೆರೈಟಿನ ನೋಡ್ತಾಯಿದ್ವಿ. ಮಸ್ಕ್ಮಿಲಾನ್ ವೆರೈಟಿ ಅಮರ್. ಇದು ಕ್ಯಾಂಟಲೂಪ್ ವೆರೈಟಿ, ಫೈನ್ ನೆಟ್ಟಿಂಗ್ ಆಗುತ್ತೆ, ಒಳಗಡೆ ಆರೆಂಜ್ ಫ್ಲೆಶ್ ಇರುತ್ತೆ, ಮೇಲ್ಗಡೆ ಕಲರು ಚೆನ್ನಾಗಿದೆ, ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿದೆ. ಪ್ಲಸ್ ನಿಮಗೆ ದೂರ ಟ್ರಾನ್ಸ್ಪೋರ್ಟೇಷನ್ಗೆ ಒಳ್ಳೆ ವೆರೈಟಿ ಇದು. ಈ ವೆರೈಟಿ ನಿಮಗೆ 10ರಿಂದ 15 ಟನ್ವರೆಗೂ ಇಳುವರಿ ಬರುತ್ತೆ. ಮಾರ್ಕೆಟಲ್ಲಿ ಒಳ್ಳೆ ಪ್ರೈಸು ಇದಾಗುತ್ತೆ. ದೂರ ಟ್ರಾನ್ಸ್ಪೋರ್ಟೇಷನ್ ನೀವು ಎಲ್ಲಾದರೂ ಬೆಳೆದು ಬಾಂಬೆ, ಡೆಲ್ಲಿ ಕಳಿಸ್ಬೇಕಂದ್ರೂ ನಡೆಯುತ್ತೆ ವೆರೈಟಿ. ನಮ್ಮ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಪ್ಲಸ್ ದಕ್ಷಿಣ ಕರ್ನಾಟಕದಲ್ಲಿ ಬೀದರ್, ಗುಲ್ಬರ್ಗ, ಬಿಜಾಪುರ ಆ ಏರಿಯಾದಲ್ಲೂ ಬೆಳಿಬೋದು. ಮೈಸೂರು, ಕೋಲಾರ, ಬೆಂಗಳೂರು ಆ ಏರಿಯಾದ ಆ ರೀಜನಲ್ಲೂ ಬೆಳಿಬೋದು. ಎಲ್ಲ ಕ್ಲೈಮೇಟಿಗೂ ಹೊಂದಾಣಿಕೆ ಆಗುವಂಥ ವೆರೈಟಿ ಇದು. ಡಿಸೀಸು ಕಡಿಮೆ, ನಿಮಗೆ ವೈರಸ್ಸು ಕಡಿಮೆ, ಇಳುವರಿ ತುಂಬ ಚೆನ್ನಾಗಿದೆ. ರೈತರು ಇದನ್ನು ಬೆಳೆದ್ಬಿಟ್ಟು ಒಳ್ಳೆಯ ಲಾಭ ಪಡಿಬೇಕಾಗಿ ಕೇಳ್ತೀನಿ.
ಇದ್ರ ಇನ್ನೊಂದು ವೈಶಿಷ್ಟ್ಯತೆ ಏನು ಅಂದರೆ ಸಿಹಿ ಅಂಶ 15 SL TSS ಇರ್ತದೆ.
ಅದು
ಬೇರೆ ತಳಿ ಕಂಪೇರ್ ಮಾಡಿದ್ರೆ ಸ್ವಲ್ಪ ಸಿಹಿ ಅಂಶ ಜಾಸ್ತಿ ಇದೆ.
ರೈತರು ಬೆಳೆದು ಇದ್ರದ್ದು ಉಪಯೋಗ ಪಡಿಬೇಕಂತ ಕೇಳ್ತೀನಿ. Thank you.